Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಏನು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಫಿಶ್ ಕ್ಲೀನ್ ಮಾಡೋದು ಅಂತ ಹೇಳಿದರೆ, ನಾವು ಆಲ್ರೆಡಿ ಫಿಶ್ ಮಾರ್ಟಿಂದನೇ ಕಟ್ ಮಾಡಿಸಿ ತೊಗೊಂಡು ಬಂದಿರ್ತೀವಿ. ಬಟ್ ಅದು ಅವರು ಪ್ರಾಪರಾಗಿ ಕ್ಲೀನ್ ಮಾಡಿರಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದರೆ, ಕೆಲವೊಬ್ಬರು ಇರ್ತಾರೆ, ಆ್ಯಕ್ಚುಲಿ ಅದು ನನಗೆ ಓನ್ ಎಕ್ಸ್ಪೀರಿಯನ್ಸ್ ಆಗಿರೋದು, ಯಾರು ಅಂತ ಹೇಳಲ್ಲ, ಬಟ್ ಯಾರೋ ಒಬ್ಬರು ಅವ್ರ ಮನೆಗೆ ಫಿಶನ್ನು ತೊಗೊಂಡು ಬಂದರು. ತೊಗೊಂಡು ಬಂದಾಗ ನಾನದು ನೀವು ಒಂದು ಸತಿ ಕ್ಲೀನ್ ಮಾಡಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ಎಲ್ಲ ಕ್ಲೀನ್ ಮಾಡಿಸಿನೇ ತಂದಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಜಸ್ಟ್ ಹಿಂಗೆ ನೀರಲ್ಲೇ ಹಿಂಗೆ ತೊಳೆದ್ರು, ಆಮೇಲೆ ಸಾಂಬಾರು ಮಾಡಿದ್ರು. ಬಟ್ ಆ್ಯಕ್ಚುಯಲ್ ಥಿಂಗ್ ಏನು ಅಂತ ಹೇಳಿದರೆ, ನಾವು ಫಿಶನ್ನು ಫಿಶ್ ಮಾರ್ಟಿಂದ ಅಥವಾ ಫಿಶ್ ಮಾರ್ಕೆಟಿಂದ ತೊಗೊಂಡು ಬಂದಮೇಲೆ ಅದನ್ನು ನಾವು ಮನೆಯಲ್ಲಿ ಕ್ಲೀನಾಗಿ ಅದನ್ನು ನೋಡಬೇಕು, ಕ್ಲೀನಾಗಿ ಅದನ್ನ ತೊಳಿಬೇಕು. ಇಲ್ಲ ಅಂತ ಹೇಳಿದ್ರೆ ಬೇರೆ ಬೇರೆ ಅಡ್ಡ ಪರಿಣಾಮಗಳು ನಮ್ಮ ಹೆಲ್ತ್ ಮೇಲೆ ಆಗೋ ಚಾನ್ಸಸ್ ಇರುತ್ತೆ, ಫುಡ್ ಪಾಯ್ಸನ್ ಆಗೋ ಚಾನ್ಸಸ್ ಇರುತ್ತೆ, ಆ್ಯಂಡ್ ಫಿಶ್ ಅಂತ ಹೇಳಿದ್ರೇ ಇರಿಟೇಷನ್ ಬರೋ ಚಾನ್ಸಸ್ ಇರುತ್ತೆ, ಬೇರೆ ಏನಾದರೂ ಒಂದು ಹೆಲ್ತ್ ಡಿಸಾರ್ಡರ್ ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಫಿಶ್ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅದರಿಂದ ಆಗುವಂಥ ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅಂತ ಹೇಳಿನೂ ನಾನು ಆಲ್ರೆಡಿ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಯಾರ್ಯಾರು ಚೆಕ್ ಮಾಡಿಲ್ಲ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ನಾನು I card ಸಹ ಹಾಕಿರ್ತೀನಿ, ಹೋಗ್ಬಿಟ್ಟು ನೋಡ್ಕೊಳ್ಬೋದು. ಆ್ಯಂಡ್ ಈ ಫಿಶ್ ನಾವು ಶಾಪಿಂದ ಏನು ತೊಗೊಂಡು ಬರ್ತೀವಲ್ವ, ಸೊ ಅದನ್ನು ಹೇಗೆ ಮತ್ತೊಂದು ಸತಿ ನಾವು ಕ್ಲೀನ್ ಮಾಡಬೇಕು ಮನೆಯಲ್ಲಿ, ಏನು ಅದನ್ನು ಕಟ್ ಮಾಡಿಸ್ಕೊಂಡು ಬಂದಿರುವಂಥ ಫಿಶನ್ನು ಹೇಗೆ ಕ್ಲೀನ್ ಮಾಡಬೇಕು ಅಂತ ಹೇಳಿ ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. See, ಇದು ಬೂತಾಯಿ ಮೀನು, ಇದು ಬಂಗಡೆ ಮೀನು. ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಇವನ ಫ್ರೆಂಡಿಂದೇ ಅಂಗಡಿ ಅಂತೆ, ಸೊ ಅಲ್ಲಿಂದ ತಂದಿರೋದು. ಚೆನ್ನಾಗಿದೆ, ಓಕೆ. ಇವಾಗ ಒಂದು ಸ್ವಲ್ಪ ಇದನ್ನು ಕ್ಲೀನ್ ಮಾಡಬೇಕು. ಆಲ್ರೆಡಿ ಕ್ಲೀನ್ ಮಾಡಿ ತಂದಿರ್ತಾರೆ, ಬಟ್ ನಾವು ಒಂದು ಸತಿ ಕ್ಲೀನ್ ಮಾಡಿದ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ನು, ಇಲ್ಲ ಅಂತ ಹೇಳಿದ್ರೆ ಏನೋ ಒಂಥರ ಅನಿಸ್ತಿರತ್ತೆ. ಇನ್ನೊಂದು ಸತಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಕುಕ್ಕಿಂಗಿಗೆ ರೆಡಿ ಮಾಡಬೇಕು. ಸೊ ಈ ಫಿಶನ್ನು ಈ ಥರ ಈ ಥರ ಹಿಂಗೆ ಬಿಡಿಸಿ ಬಿಡಿಸಿ, ಇಲ್ಲೇನಾದರೂ ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇರುತ್ತಲ್ವ, ಸೊ ಇದನ್ನೆಲ್ಲ ರಿಮೂವ್ ಮಾಡ್ಕೊಳ್ಬೇಕು. ಸೊ ಆ ಬ್ಲ್ಯಾಕ್ ಬ್ಲ್ಯಾಕ್ ಇರೋದೇನಾದ್ರು ಇತ್ತು ಅಂತ ಹೇಳಿದ್ರೆ ಒಂಥರ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫಿಶ್ಶು. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ನಾವು ಮನೆಯಲ್ಲೇ ಕ್ಲೀನ್ ಮಾಡ್ಕೊಳ್ಬೇಕು. ಅಲ್ಲಿ ನಮಗೆ ಕ್ಲೀನ್ ಮಾಡ್ಕೊಡೋದು ಏನು ಅಂತ ಹೇಳಿದ್ರೆ, ಜಸ್ಟ್ ಈ ಥರ ಕಟ್ ಮಾಡಿಬಿಟ್ಟು ಇನ್ಸೈಡ್ ಇರೋದನ್ನ ರಿಮೂವ್ ಮಾಡಿ ಕೊಡ್ತಾರೆ. ಆ ಇಂಟೆಸ್ಟೈನು ಅದೆಲ್ಲ ರಿಮೂವ್ ಮಾಡಿ ಕೊಡ್ತಾರೆ ಅಷ್ಟೇ. ನಾವಿಲ್ಲಿ ಮನೆಯಲ್ಲಿ ಕ್ಲೀನಾಗಿ ಫಿಶನ್ನು ಕ್ಲೀನ್ ಮಾಡ್ಕೊಳ್ಬೇಕು ಮಾಡೋದಕ್ಕಿಂತ ಮುಂಚೆ. ಇಲ್ಲ ಅಂತ ಹೇಳಿದ್ರೆ ಅದೇ ನಾನು ಹೇಳಿದ್ನಲ್ಲ, ಆ ಥರ ಸ್ಮೆಲ್ ಬರತ್ತೆ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ಫಿಶಲ್ಲಿ ಈ ಬಂಗಡೆ ಫಿಶ್ ಇದೆಯಲ್ಲ, ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಈ ಫಿಶ್ಶು ಹೆಲ್ತಿಗೆ ಅಷ್ಟು ಒಳ್ಳೇದೇನಲ್ಲ, ಓಕೆನಾ? ಇವಾಗ ಯಾರ್ಯಾರಿಗೆ ಈ ನಂಜಿನ ಸಮಸ್ಯೆ ಇರತ್ತಲ್ಲ, ಲೈಕ್ ತಿಂದ ತಕ್ಷಣ ತುರ್ಕೆ ಎಲ್ಲ ಸ್ಟಾರ್ಟ್ ಆಗೋದು, ಕೆಲವೊಂದೊಂದು ಫುಡ್ಗಳಾಗಲ್ಲ, ಗ್ರೀನ್ ಚಿಲ್ಲಿ ತಿಂದ್ರೆ ಆಗಲ್ಲ, ಆಮೇಲೆ ಬದನೆಕಾಯಿ ಎಲ್ಲ ತಿಂದರೆ ಆಗಲ್ಲ ಅಂತೆಲ್ಲ ಇರತ್ತಲ್ಲ, ಸೊ ಅಂಥವರು ಈ ಫಿಶನ್ನು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಯಾಕಂತ ಹೇಳಿದರೆ ಇದು ತುಂಬಾ ನಂಜು ಈ ಫಿಶ್ಶು, ಓಕೆನಾ? ಸೊ ಅದಕ್ಕೋಸ್ಕರ ಈ ಫಿಶ್ಶು ಹೆಲ್ತಿಗೆ ಅಷ್ಟೊಂದು ಒಳ್ಳೇದು ಅಂತ ನಾನು ಹೇಳೋದಿಲ್ಲ. ಆದರೆ ಈ ಬೂತಾಯಿ ಮೀನಿದೆಯಲ್ಲ, ಇದು ಪೇಷಂಟಿಗೆ ಸಮೇತ ಕೊಡ್ಬೋದು. ಇದು ತುಂಬಾ ಒಳ್ಳೆಯದು ಹೆಲ್ತಿಗೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಗಳಿಲ್ಲ, ಏನು ನಂಜಾಗೋದಾಗಲಿ, ಇಚ್ಚಿಂಗ್ ಸ್ಟಾರ್ಟ್ ಆಗೋದು, ಈ ಥರ ಯಾವುದು ಸಹ ಆಗೋದಿಲ್ಲ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಈ ಫಿಶೇ, ಈ ಬೂತಾಯಿ ಮೀನೇ ಫಿಶ್ ಫಿಶ್ ಆಯಿಲ್ ಟ್ಯಾಬ್ಲೆಟ್ ಎಲ್ಲ ಮಾಡ್ತಾರಲ್ವ, ಸೊ ಅದಕ್ಕೆ ಹೋಗೋದು ಈ ಬೂತಾಯಿ ಫಿಶೇ. ಸೊ ನಾನು ಆವಾಗಲೇ ಹೇಳ್ದಂಗೆ ಫಿಶ್ಶಿನ ಹೆಲ್ತ್ ಬೆನಿಫಿಟ್ಸ್ ಏನೇನಿದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಈಗ ಫಿಶನ್ನು ಬೇಗ ಬೇಗ ಕ್ಲೀನ್ ಮಾಡ್ಕೊಂಡು ಬಿಡೋಣ. ನೋಡಿ, ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಇರತ್ತೆ. ಸೊ ಇದನ್ನೆಲ್ಲ ಕ್ಲೀನಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಫಿಶ್ ಅಂದ್ರೇ ಸ್ಮೆಲ್ ಅಲ್ವಾ, ಸೊ ಅದಿನ್ನೂ ಜಾಸ್ತಿ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ. ನಮ್ಮಮ್ಮ ತುಂಬ ಚಂದ ಫಿಶ್ ಕ್ಲೀನ್ ಮಾಡೋದು. ಫುಲ್ ಒಳಗಡೆ ಎಲ್ಲ ಫುಲ್ ಬೆಳ್ಳಗೆ ಮಾಡ್ತಾರೆ, ಅಷ್ಟು ಚಂದ ಕ್ಲೀನ್ ಮಾಡ್ತಾರೆ. ಅದೊಂದು ಸ್ವಲ್ಪನೂ ಸ್ಮೆಲ್ ಬರಲ್ಲ. ಇವನು ಯಾರೋ ಅಷ್ಟು ಚಂದ ಕ್ಲೀನ್ ಮಾಡಿ ಕೊಟ್ಟಿಲ್ಲ ಇದು.
ಸೈಡ್ ಸೈಡ್ ಮುಳ್ಳುನೆಲ್ಲ ತೆಗ್ದೇ ಇಲ್ಲ ಅವನು, ಹಂಗೆ ಕೊಟ್ಟಿದ್ದಾನೆ. ನಾವಿಲ್ಲಿ ಫಿಶ್ ಮಾರ್ಟಿಂದ ಫಿಶ್ ತರ್ತಿದ್ವಿ, ಅಲ್ಲಿ ತುಂಬ ಚೆನ್ನಾಗಿರ್ತಿತ್ತು. ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಕೊಡ್ತಿದ್ರು. ಈ ಥರ ಸೈಡ್ ಮುಳ್ಳೆಲ್ಲ ಇರ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಕೊಡ್ತಿದ್ರು. ಇವತ್ತು ಅದೇ ಬೇರೆ ಕಡೆಯಿಂದ ತಂದಿರೋದು. ಕ್ಲೀನ್ ಮಾಡಿರೋದೇ ನನಗೆ ಸರಿ ಅನಿಸ್ತಾ ಇಲ್ಲ. ನಂಗೆ ಫಿಶ್ ಯಾವತ್ತೂ ತುಂಬ ಕ್ಲೀನಾಗಿ ಕ್ಲೀನ್ ಮಾಡಿರ್ಬೇಕಾಯ್ತಾ. ಇಲ್ಲಿ ನೋಡಿ, ಈ ಸ್ಕೇಲ್ಸ್ ಎಲ್ಲ ತೆಗ್ದೇ ಇಲ್ಲ ಅವನು. ಅವನಿಗೇನು ಫಿಶ್ ಕ್ಲೀನ್ ಮಾಡಕ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಈ ಸ್ಕೇಲ್ಸ್ ಎಲ್ಲ ಹಂಗೆ ಇದೆ. ಈ ಸ್ಕೇಲ್ಸನ್ನೆಲ್ಲ ಇಲ್ಲಿ ಮನೆಯಲ್ಲಿ ಹೇಗೆ ತೆಗಿಯೋದು ಅಲ್ವಾ? ಈ ಕತ್ತಿ ಎಲ್ಲ ಇದ್ರೆ ತೆಗಿಬೋದು, ಚಾಕುನಲ್ಲೆಲ್ಲ ಹೆಂಗೆ ತೆಗಿಯೋದು? ಅಷ್ಟು ಸರಿ ಅನ್ಸಲ್ಲ. ನೆಕ್ಸ್ಟ್ ಟೈಮ್ ಅವನಿಗೆ ಹೋದ್ರೆ ಫಸ್ಟ್ ಫಿಶ್ ಕ್ಲೀನ್ ಮಾಡ್ಕೊಂಡು ಬರೋದನ್ನ ಕಲಿಯಪ್ಪ, ಆಮೇಲೆ ಬಾ ಅಂತ ಹೇಳ್ಬೇಕು. ಕ್ಲೀನಾಗಿ ಮಾಡಿಕೊಡ್ಬೇಕು. ಸ್ಕೇಲ್ಸ್ ಎಲ್ಲ ಹಂಗೆ ಬಿಟ್ಟಿದ್ದಾನೆ ನಾವು. ಸ್ಕೇಲ್ಸ್ ಎಲ್ಲ ಇದ್ದರೆ ಏನು ಟೇಸ್ಟ್ ಆಗತ್ತೆ, ಏನು ಮಸಾಲೆನೂ ಹಿಡಿಯಲ್ಲ, ಏನೂ ಹಿಡಿಯಲ್ಲ, ತಿನ್ನೋದಿಕ್ಕೆ ಸಹ ಆಗಲ್ಲ ಅದು. ಎಂಥ ಮನುಷ್ಯರಪ್ಪ ಹುಚ್ಚರು.
ನಿಮ್ಮ ಮೂಳೆಯ ಶಕ್ತಿ ಹೆಚ್ಚಾಗುತ್ತೆ. ಬಜೆಟ್ ಅಲ್ಲ, ಹೊಸ ಹಾರ್ಲಿಕ್ಸ್ ಸ್ವಿವೆಲ್ಸ್ ಪ್ಲಸ್ ಎರಡು ವಾರಗಳ ಪ್ಯಾಕ್ ಬರೀ ನೂರೈವತ್ತು ರೂಪಾಯಿಗೆ. ನೋ, ಬ್ರಾಕ್ಲಿ ಸೂಪ್ ಬರೀತಿದ್ದೀನಿ. ಬರೀ ಬ್ರಾಕ್ಲಿ ಅಲ್ಲ, not cream of broccoli soup.
Cream of broccoli soup, exotic ಬ್ರಾಕೊಲಿಯಿಂದ ಮಾಡಿದ್ದು. ರೆಸ್ಟೋರೆಂಟ್ ಅಂತ ಸೂಪ್ ಮನೆಯಲ್ಲೇ. ಲೈಸೋಲ್ ಫಿನಾಯಿಲ್ ಬೆಟರ್ ಸಿಗದೆ ನನ್ನ ಹೆಸರೇ ಬದಲಾಯಿಸ್ತೀನಿ. ಬನ್ನಿ ಟೇಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲಿ ಲೈಸಾಲ್ ಹತ್ತು ಪಟ್ಟು ಬೆಟರ್.
ಆದ್ರೆ ಫಿನೈಲ್
ಅಂಕಲ್, ಫಿನೈಲ್ನ ಮೂರು ಮುಚ್ಚಳದ ತುಲನೆಯಲ್ಲಿ ಲೈಸಾಲ್ ಬರೀ ಒಂದು ಮುಚ್ಚಳ ಸಾಕಾಗುತ್ತೆ. ಲೈಸಾಲ್ ನೀಡುತ್ತೆ ಫಿನೈಲ್ಗಿಂತ ಹತ್ತು ಪಟ್ಟು ಬೆಟರ್ ಕ್ಲೀನಿಂಗ್ ಹತ್ತು ಪಟ್ಟು.
ಪಡ್ಕೊಳ್ಳಲ್ಲ, ಇರೋದನ್ನು ಪಡ್ಕೊಂತೀವಿ ಅಷ್ಟೇ. ಆದಷ್ಟು ನಾನು ಹೇಳೋದೇನು ಅಂತ ಹೇಳಿದ್ರೆ, ಆದಷ್ಟು ನೀವು ಫಿಶ್ ಅನ್ನ ನೀವು ಮನೆಯಲ್ಲಿ ಒಂದ್ಸತಿ ಕ್ಲೀನ್ ಮಾಡಿ. ಅವ್ರು ಎಷ್ಟೇ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು ಸಹ ನೀವು ಒಂದ್ಸಲ ಅದನ್ನ ಮನೆಗೆ ತಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ, ಹಾಗೆ ಅಂತೂ ಮಾಡಬೇಡಿ. ನೋಡಿ, ಈಗ ಮತ್ತೊಂದ್ಸತಿ ಕ್ಲೀನ್ ಮಾಡಿಬಿಡೋಣ. ನಾನು ನಿಜ ಫಿಶ್ ಮಾತ್ರ ಎಷ್ಟು ಸತಿ ಕ್ಲೀನ್ ಮಾಡಿದ್ರು ಸಾಕಾಗಲ್ಲ. ಅವಾಗ ಯಾವ್ದಾದ್ರು ಫಿಶ್ ಕ್ಲೀನ್ ಮಾಡೋದು ಮಿಸ್ ಆಗಿದ್ರೆ ಅದನ್ನ ಈಗ ಮಾಡ್ಕೊಳ್ಳೋಣ.
ನೋಡಿ, ಇದನ್ನೆಲ್ಲ ಯಾರು ತಿಂತಾರ? ಹಂಗೆ ಇಟ್ಟಿದ್ದಾನೆ. ನಾನು ಕೈಯಲ್ಲೇ ಕಟ್ ಮಾಡಕ್ಕೆ ಒಳ್ಳೆ ಪೂರ್ತಿ ಇನ್ನೇನು ಮಾಡೋಕ್ಕಾಗಲ್ಲ. ಈಗ ಅದಕ್ಕೆ ಏನು ಹಾಕೋಣ ಅಂದ್ರೆ ಉಪ್ಪನ್ನ ಹಾಕಿ ಕ್ಲೀನ್ ಮಾಡಬೇಕು. ಸೊ ಕಲ್ಲುಪ್ಪನ್ನ ಹಾಕಬೇಕು. ಸೊ ಈ ಥರ ಕಲ್ಲುಪ್ಪನ್ನ ಹಾಕ್ಬಿಟ್ಟು ಕ್ಲೀನಾಗಿ ತಿರುಗಿಸ್ಬೇಕು. ಅವಾಗ ಅದು ಸ್ಮೆಲ್ ಎಲ್ಲ ಹೋಗುತ್ತೆ ಅಂತ, ಸ್ಮೆಲ್ ಎಲ್ಲ ಕಮ್ಮಿ ಆಗುತ್ತೆ. ನೀವು ಸಾಂಬಾರ್ ಮಾಡಿದ್ರು ಸಹ, ಎಸ್ಪೆಷಲಿ ಬೂತಾಯಿ ಮೀನು ಇದೆಯಲ್ಲ, ಸೊ ಆ ಮೀನು ತುಂಬಾನೇ ಸ್ಮೆಲ್ ಇರುತ್ತೆ, ಬಂಗಡಾನು ಸ್ಮೆಲ್ ಇರುತ್ತೆ, ಬೂತಾಯಿ ಸ್ಮೆಲ್ ಇರುತ್ತೆ. ಸೊ ಈ ತರ ಉಪ್ಪನ್ನ ಹಾಕಿ ಕ್ಲೀನಾಗಿ ಒಂದ್ ಎರಡರಿಂದ ಮೂರು ನಿಮಿಷ ಈ ತರ ತಿರುಗಿಸ್ಬೇಕು. ಈ ತರ ತಿರುಗಿಸಿದಾಗ ಅದ್ರ ಸ್ಮೆಲ್ ಎಲ್ಲ ಹೋಗುತ್ತೆ ಅಂಡ್ ಅದ್ರ ಬಾಡಿನೂ ಸಹ ಕ್ಲೀನ್ ಆಗುತ್ತೆ. ಆ, ಇದು ಏನಂದ್ರೆ ಆ ಕಲ್ಲುಪ್ಪು ಸ್ವಲ್ಪ ಶಾರ್ಪ್ ಇರತ್ತಲ್ವಾ, ಸೊ ಕ್ಲೀನ್ ಸಹ ಆಗುತ್ತೆ. ಈ ತರ ಮಾಡ್ಬಿಟ್ಟು ಮತ್ತೆ ಇನ್ನೊಂದ್ಸಲ ನೀರನ್ನ ಹಾಕಿ ಮತ್ತೊಂದ್ಸತಿ ತೊಳೆದ್ಬಿಟ್ರೆ ಮುಗೀತು. ಕೆಲವರು ಅರ್ಶಿನ ಪುಡಿನೂ ಹಾಕಿ ಇದ್ ಮಾಡ್ತಾರೆ, ಬೇಕಿದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬಿಡ್ಬೋದು. ನನಗೆ ನಾನು ನಮ್ಮಮ್ಮ ಕಲಿಸಿರೋ ರೀತಿನಲ್ಲಿ ಮಾಡೋದು. ಸೊ ನಮ್ಮಮ್ಮ ಅರ್ಶಿನ ಪುಡಿ ಏನು ಹಾಕ್ತಿರ್ಲಿಲ್ಲ, ಬರೀ ಉಪ್ಪನ್ನ ಹಾಕ್ಬಿಟ್ಟು ಈ ತರ ಕ್ಲೀನ್ ಮಾಡ್ತಾರೆ. ನೋಡಿ, ಅವಾಗಿನ ನೀರಿಗೂ ಇವಾಗಿನ ನೀರಿಗೂ ವ್ಯತ್ಯಾಸ ನೋಡಿ, ಎಷ್ಟೇ ಡಿಫ್ರೆನ್ಸ್. ನಾವು ಕ್ಲೀನ್ ಮಾಡೋಕ್ಕೂ ಅವ್ರು ಕ್ಲೀನ್ ಮಾಡ್ಕೊಳಕ್ಕೂ.
ಅಷ್ಟೇ. ಇದಿವಾಗ ಫಿಶ್ ತುಂಬ ಚೆನ್ನಾಗಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ಥರ ಇವಾಗ ಕಟ್ ಮಾಡಿಸ್ಕೊಂಡು ಬಂದಿರುವಂತಹ ಫಿಶನ್ನು ಮತ್ತೊಂದು ಸತಿ ಮನೆಯಲ್ಲಿ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ. ಸೊ ಅದ್ರ ಜೊತೆಗೆ ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಆ್ಯಂಡ್ ನಿಮ್ಮ ಮನೇಲಿ ನಿಮ್ಮಮ್ಮ ಆಗಿರ್ಬೋದು, ಬೇರೆ ಯಾರಾದರೂ ಆಗಿರ್ಬೋದು, ಯಾವ ರೀತಿ ಕ್ಲೀನ್ ಮಾಡ್ತಾರೆ, ಏನೇನು ಹಾಕ್ತಾರೆ, ನಾನಿವಾಗ ಉಪ್ಪನ್ನು ಹಾಕ್ದಂಗೆ ಅವ್ರು ಏನೇನು ಹಾಕ್ತಾರೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಸೊ ಬೇರೆಯವರಿಗೂ ಸಹ ಅದರಿಂದ ಹೆಲ್ಪ್ ಆಗುತ್ತೆ, ಈವನ್ ನನಗೂ ಸಹ ಹೆಲ್ಪ್ ಆಗುತ್ತೆ. ಆ್ಯಂಡ್ ನೀವು ಇದೇ ಥರ ಮಾಡೋದಾದರೆ ಒಂದು ಲೈಕನ್ನು ಕೊಡಿ. Thank you for watching. Bye.